ಅಜ್ಜಿ, ಅಪ್ಪ, ಅಜ್ಜಿ.
ಅವ್ವ ಅವ್ವ ಬಾಯ್ಲಿ ಅವ್ವ ಮಗ.
ಅಪ್ಪ.
ಮಗ ನೇ ತೇಜು ಎಲ್ಲಿ ದೃಷ್ಟಿ ಸರ್ ಎಲ್ಗೋಗಿದ್ರಿ ನೇ?
ನಾವು ಅದೇ ಅಮ್ಮನ್ನ ಮಾವನ್ ಮಗನ್ ಜೊತೆಗೆ ಹೋಗಿದ್ದೋ.
ಏನ್ ಮಾಡಕ್ ಹೋಗಿದ್ರಿ? ಹೋದ್ರು ಹೋಗು, ನಾನು ಬರಕಿಲ್ಲ ಅಂದ್ರೆ ಬಿಟ್ಟು ಯಾಕೆ ಹೋಗಿದ್ದೆ ನೀನು? ಚಂಗ್ರು ಮುಡೆ ನೀನು ಚಂಗ್ರು ಕಲ್ತ್ಕತ್ತಿದ್ಯಾ ಅವಳ ಜೊತೆ ಸೇರ್ಕೊಂಡು?
ನಾನ್ ಬರಕಿಲ್ಲ ಅಂದ್ರೂ ಬಲವಂತ ಮಾಡ್ಕೊ ಕರ್ಕ ಹೋಯ್ತು ಕಣಜ್ಜಿ.
ಓ, ಬಲವಂತ ಮಾಡಕ್ ಬಂದ್ಬಿಟ್ಟಿದ್ಲು ಬಲವಂತ. ಬುದ್ಧಿ ಬೇಡ ನಿನ್ಗೊಂದು ಚೂರರಿಯ. ಯಾಕೆ ಹೋಗಿದ್ದೆ ನೀನು? ಕರ್ಲು ಅಂತ ಹೋದಾರ್ನೆ ನೀನು. ಓ, ಎಲ್ಲ ಈಗ ಅವಳು?
ಅಮ್ಮನು ಬಂದದೆ.
ಅಮ್ಮ ಬೈದಳು? ಎಲ್ಲಿ ಬೈದಳು?
ಅಪ್ಪ, ಅಂಕಲ್ ನೀ ಸತ್ತೋಗಿದೆ ತಾನೇ, ಇದ್ಯಾವ ಬದುಕ್ ಬಂದಪ್ಪ?
ಸಾಯ್ಬೇಕಾಗಿತ್ತು ಅಲ್ವಾ? ಆಗ ಸಮಾಧಾನ ಆಗೋದು ನಿನಗೂ ನಿಮ್ಮ ಅಮ್ಮನಿಗೂ. ಅವಳೇನೋ ಓದು, ನೀನೇ ಹೋದೆ ನೀನು. ನಮ್ಮ ಅಪ್ಪ ಕಟ್ಟೆ ಅಪ್ಪ ಇರೋ ಮನೇಲಿ ನಾನು ಇರ್ತೀನಿ ಅಂದಾನೆ ಬಿಟ್ಟು.
ಅಪ್ಪ ಸತ್ತೋಯ್ತಲ್ಲ, ಇನ್ ಯಾರ್ ತಂದಕರು ಬಾ ಹೋಗದ ಅಂತು ಅದಕ್ಕೆ ಹೋದೆ.
ತಿನ್ನಕ್ಕೊಂದು ಇದ್ಬಿಡು ಸಾಕು ನಿನಗೆ, ಇನ್ನೇನು ಬೇಡ ನಿನಗೆ. ತಿನ್ನಕ್ಕಿದ್ಬಿಟ್ರೆ ಯಾವುದು ಬೇಡ. ಎಲ್ಲಿದ್ದಾಳ ಅವಳು?
ಅಲ್ಲಿ ಮಾವನ್ ಮರ್ತವ ಉತ್ಕೊಂಡದೆ.
ಅಲ್ಲೇ ಕೌತ್ಕೊಂಡಿದ್ದಾಳಂತೆ ನನ್ನ ಸಾವಂತಿ ಮಗಳು. ನಮ್ಮ ಮಾನ ಕಳ್ದ್ಬಿಟ್ಟು ಜನಗಳ ಮುಂದ್ಗಡೆ ಮಾನ ಮರುವದಿ ಕಳ್ಬಿಟ್ಟು ಹೋದ್ ಗುರ್ಸಟಿ ಯಾಕಂತೆ? ಎಲ್ಲಿ ಓಪನ್ ಮುಡೆ ಮಾತು ನಿಂಗೆ ಸರಿ ಕೆಲ್ಸ ಮಾರ್ಗೆಟ್ ಮುಡೆ.
ಅತ್ತೆ, ನಾನು ಸಂಸ್ಬಿಟ್ರತೆ.
ಏನು ಸಂಸಾರು ನಿಮ್ಮ ಅವ್ವನ ಮಕನ ಬಡಿಯೇ, ಹೋಗು ಮನೆ ತಚ್ಕೆ.
ರೀ, ಬದುಕಿದ್ದೀರಾ?
ಹಾಂ, ಬದುಕಿವ್ನಿ. ಈ ಕರ್ಮ ನೋಡಕ್ ಸಲುವಾಗಿ. ಯಾಕೆ ಓಡಾಗಿದೆ ನೀನು? ಯಾಕ್ಲೆ ಹೋಗಿದೆ? ಏನು ಇರ್ತಿಲ್ವಾ ಆಸ್ತಿ ಬದುಕು ಇರಕ್ಕಾಯ್ತಿಲ್ವಾ? ನಾನು ಇರ್ತೀನ ಸುಮ್ಮನಂಗೆ ಓಡೈತೀನಿ ಓಡೈತೀನಿ ಅಂತಾಳೆ ಅಂದರೆ ನಿಜಕ್ಕೆ ಓಡಾಗಿದ್ದ ನೀನು? ಈ ಬುದ್ಧಿ ಕಲ್ತಿರೋಳ ಅಂತ ಗೊತ್ತಿತ್ತಿಲ್ಲ ನನಗೆ. ಏನೋ ಸುಮ್ಮ ತಮಾಷೆಗೆ ಹಂಗೆ ಅಂತಾಳೆ ಅಂದರೆ ನಾನು ಸತ್ತೋದ ತಕ್ಷಣ ಹೋಗ್ಬಿಡುವ ಹಂಗಾರೆ. ಬದುಕು ಬಂದಿರೋ ಸರಿ ಆಯ್ತು.
ಈ ಸರಿ ನೀವ್ ಹೆಂಗ್ ಬದುಕ್ ಬಂದ್ರಿ?
ಬರ್ಬೇಡಾಗಿತ್ತಾ?
ಮರುವದಿಂದ ಬೆಣ್ ಕರ್ಕೊಂಡು ಹೋಗು, ಹೋಗ್ ಕರ್ದಿ.
ನಾನು ಯಾಕೆ ಹೋಗೋಣ? ನಾನು ಹೋಯ್ಕಿಲ್ಲ ನಾನು. ಅಪ್ಪ ನೋಡು ಅಜ್ಜಿ ಹಂಗಂತದೆ. ಅಪ್ಪ, ನಾನು ಕಳಿಸ್ಬೇಡ ಕಣಪ್ಪ, ನಾನು ಹೋಯ್ಕಿಲ್ಲ.
ಏಯ್ ಮಗಿನ ನಾವು ಇಸ್ಕೊತೀವಿ, ಕಡ್ದೋಗ್ ನೀನು ಐತ್ಯಾರು.
ಅಯ್ಯೋ, ತಪ್ಪಾಯ್ತು ಸುಮ್ಮನಿರ್ರಿ, ತಪ್ಪಾಯ್ತು ಸುಮ್ಮನಿರಿ. ನೋಡಿ ಮುಂಡೆ ಮಗ, ನಮ್ಮ ಮಾವನ ಮಗ ಒಳ್ಳೇನು ಅನ್ಕೊ ಹೋದೆ. ಆ ನನ್ನ ಮಗ ಕತ್ತಲಿರೋ ಚೈನ ಕೊಡಿಲಿ ಕೊಟ್ಟದು ಅಂದ್ಬಿಟ್ಟು ಹೋಗ್ಬಿಟ್ಟು ಮಾರಾಕ್ಬಿಟ್ಟು ಅಂತಿದ್ನೆ ಒಂದು ನಕಲಿ ಚೈನ್ ತಂದು ತಕೊ ಹಾಕು ಅಂದ್ಬಿಟ್ಟು ಈ ಚೈನ್ ಕೊಟ್ಟ. ಆಮೇಲೆ ಗೊತ್ತಾಯ್ತು ಇದು ಇತ್ತಾಳೆದು ಅಂತ. ಹ್ಞೂ, ಆಮೇಲಿಂದ ಗೊತ್ತಾದ್ಮೇಲೆ ನಾನು ಗಲಾಟೆ ಮಾಡಿದೆ. ಚೈನ್ ಯಾಕೆ ಮಾರಾಕ್ತೆ ಅಂತ ಗಲಾಟೆ ಮಾಡಿದ್ಕೆ ಮನೆಯಿಂದ ಹಚ್ಕೊ ಓಡಿಸ್ಬಿಟ್ಟೆ. ನಾನು ಸಂಸ್ಬಿಟ್ರಿ, ನಿಮ್ದು ಅಮ್ಮ ಯಾಕಂದ್ರಿ, ನಿಮ್ಮ ಕಾಲು ಕಟ್ಕೊತೀನಿ ಅತ್ತೆ. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಯಾವ ಇದು ಬೇಡ ನನಗೆ, ಯಾವ ಸವಾಸನೂ ಬೇಡ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ. ಇದು ಒಂದ್ಸತಿ ನನಗೆ ಅವಕಾಶ ಮಾಡಿಕೊಟ್ರತ್ತೆ.
ಏನು ಅವಕಾಶ ಮಾಡ್ಕೊಟ್ಟಾರ ನಿನ್ಗೆ? ಏನು ಅವಕಾಶ ಮಾಡ್ಕೊಟ್ಟಾರು? ಚಂಗ್ಲಿಯ ನೀನು? ಚಂಗ್ಲು ಮುಡೆ, ಹೋಗು ಹೋಗು, ಕಾಡ್ದೋಗು ಮೊದಲು ಮನೆ ಹಚ್ಕೆ ನೀನು. ಬರ್ಗಿರ್ಬೇಡ ಇಲ್ಲಿಗೆ ನೀನು, ಸಾಕ್ಬಿಡ್ತೀನಿ ಮರುವದಿಯ. ಅಲ್ಲ, ನಮ್ಮ ಮಾನ ಮರುವದಿ ಕಳ್ದ್ಬಿಟ್ಟು ಓಡೋದೋಳು ಈಗ ಯಾಕೆ ಬಂದಿದ್ದೀನಿ ನೀನು? ಓಡೆ ಬಾಯಿ ಮುಚ್ಕೊಂಡು. ಇನ್ಯಾವುದೇ ಕಾರಣಕ್ಕೂ ನನ್ನ ಮನೆ ಒಳಗೆ ಸೇರ್ಸಕ್ಕಿಲ್ಲ ನಿನ್ನ. ಲೋಪರ್ ಗುಡ್ಸಟಿ, ನಮ್ಮ ಮನೆ ಮಾನ ಮರುವದಿ ನಾನು ತೆಗೆದ್ಬಿಟ್ಟಲ್ಲ ನೀನು. ಉದ್ಧಾರ ಆದಿನ ನೀನು. ಯಾಕೆ ಹೋಯ್ತೀಯ ನೀನು? ನಾನು ಓಲಿ ಓಲಿ ನನ್ನ ಸೊಸೆ ನನ್ನ ಸೊಸೆ ಅಂತವ ನಾನು ಏನು ಮಾಡಿದ್ರು ಅನ್ಸರ್ಸ್ಕೊಂಡು ಅನ್ಸರ್ಸ್ಕೊ ಹೋದೆ. ಸರಿ ಸಮಾನರು ಮುಂದ್ಗಡೆ ನಾವು ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ಆಗೋದು ಬೇಡ ಅಂದ್ಬಿಟ್ಟು ಅಷ್ಟೆಲ್ಲ ಮಾಡಿದ್ರು ನೀನು. ಏನೇ ನೀನು ಏನಿನ್ ಬುದ್ಧಿ ಕಲ್ತಿರೋದು ನೀನು? ನಿನ್ ಬುದ್ಧಿಗೆ ಬೆಸ್ಟ್ ಬೆಂಕಿ ಇಕ್ಕ ನಿನ್ ಸಣ್ಣಕ್ಕೆ ಬಾಯಿ ಮುನ್ನಾಕ ಹೋಗಿದ್ದಲ್ಲ ಇರುವೆ ಅಲ್ಲೇ, ಇಲ್ಲಿ ಯಾಕೆ ಬಂದೆ?
ಅತ್ತೆ, ನಾನು ಸಂಸ್ಬಿಟ್ರತ್ತೆ, ಇನ್ಯಾವತ್ತು ಒಯ್ಕಿಲ್ಲ ಕಣತೆ. ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ ಅಂದ್ಬಿಟ್ಟು ಚೈನ್ ಬಿಚ್ಚಿಸ್ಕೊಂಡು ಪರಾರಿ ಆಗೋದ.
ಅದ್ರ ಬದಲಿಗೆ ಒಂದು ಹಿತ್ತಳೆ ತಂದು ಕೊಟ್ಟಿದ್ದ. ಯಾವಾಗ ಇದು ಹಿತ್ತಳೆಗಂತ ಗೊತ್ತಾಯ್ತು, ನಾನು ಜಗಳ ಮಾಡಿದೆ. ಆಗ ಹೊಂಟೋ ನನ್ ಬರ್ನೇ ಇಲ್ಲ. ಅಲ್ಲಿ ಇನ್ನೇನು ಕೆಲಸ ಅಂದ್ಬಿಟ್ಟು ಬಂದ್ಬಿಟ್ಟೆ ಕಣತೆ. ಇಲ್ಲಿ ಯಾಕೆ ಬಂದೆ? ಜನಗಳೆಲ್ಲ ಆಡ್ಕೊಳ್ಳಿ ಅಂತವ, ಎಲ್ಲಾರ್ಗು ಗೊತ್ತಾಗದೆ ನೀನು ಓಡೋಗಿರೋದು ಕತೆ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು, ತಿಕ್ಕ ಮುಚ್ಕೊ ಹೋಯ್ತೀರ ನೀನು. ಇರ್ರ ಕೂಡ್ದು ಇಲ್ಲಿ ನಿಂತ್ಕೋಬೇಡ ನೀನು, ಈ ಜಾಗದಲ್ಲಿ ನಿಂತ್ಕೊಳಕ್ ಕೂಡ್ದು ನೀನು. ಹೋಗು ಬಾಯಿ ಮುಚ್ಕೊಂಡು. ನಿನ್ ಸಣ್ಣ ಎತ್ತಿ ಬಾಯಿ ಮುನ್ನಾಕ ನಿನ್ನ ಏನೋ ಅನ್ಕೊಬಿಟ್ಟಿದೆ ಹೋಗು ನಾನು, ನಿನ್ ಬುದ್ಧಿ ತೋರಿಸ್ಬಿಟ್ಟಲ್ಲ.
ರೀ ನೀವಾರಿ ಹೇಳ್ರಿ.
ಏನು ಹೇಳೋರು ಏನು ಹೇಳೋರು? ಅಲ್ಲ, ನಾನು ಒಳಗೆ ಬಿದ್ದು 15 ದಿವಸ ಆಗ್ಲಿಲ್ಲ, ಆಲೆ ನೀನು ಈ ಕೆಲಸ ಮಾಡ್ದಳು ನೀನು. ನಾನು ಅಕಸ್ಮಾತ್ ಸತ್ತೆ ಹೋಗ್ಬಿಟ್ಟಿದ್ರು ಹಂಗೆ ತಾನೆ ನೀನು ಅವ್ವ ನೋಡ್ಕೊತಿದ್ದ ನೀನು. ನಿನ್ನ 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 ಸವಾಸ ಬೇಡ ನಾನು ದಮ್ಮಯ್ಯ ಹೋಗು. ಮೊದಲು ನಾನು ಕಣ್ಣು ಮುಂಗಡೆ ನಿಂತ್ಕೊಂಡು ವಾಟ್ಸ ಸಾಕ್ಬಿಡ್ತೀನಿ ನಾನು. ನಾನು ತುರ್ಕು ಅಪ್ಪ ನಾನು ನಾನು ಹತ್ರ ಕೆಟ್ಟ ಬಡೈತೆ ನಾನು. ಹೊಟ್ಟೋಗು ನೀನು ಸುಮ್ಮನೆ ನನ್ನ ಕಣ್ಣು ಮುಂಗಡೆ ನಿಂತ್ಕೊಬೇಡ.
ಅಪ್ಪ ನಾನಂತೂ ಒಯ್ಕಿಲ್ಲ, ನನ್ನ ಇರ್ಸ್ಕಪ್ಪ, ಅಮ್ಮನ್ ಬೇಕಾದ್ರೆ ಓಡಿಸಿ, ನನ್ನಂತೂ ಇರ್ಸ್ಕೊಳ್ಳಿ. ಹೋಗು. ಓಹೋ, ನೀನ್ ಯಾಕನೆ ಹೋಗಿದೆ ನೀನು? ನೀನ್ ಯಾಕೆ ಹೋಗಿದೆ? ಈಗ ಬಂದ್ಬಿಟ್ಟಿದ ಜ್ಞಾನ. ಈಗ ತಿನ್ನಕ್ಕೆ ತಂದ್ಕೊಂಡು ನೀವೇನೋ ಸಿಗ್ನಿವೇನೋ ಸರಿಯಾಗಿ ತಿನ್ನಕ್ಕೆ? ಅದಕ್ಕೆ ಈಗ ಅಪ್ಪ ಅಜ್ಜಿ ಎಲ್ಲ ಜ್ಞಾನ ಬಂದವ್ರೆ, ಅವತ್ತಿನ ಜ್ಞಾನ ಇತ್ತಿಲ್ಲ ನಿನಗೆ. ಹೋಗೋಗು ಬಾಯಿ ಮುಚ್ಕೊಂಡು. ನಾಲ್ಕಂತತೆ ಮಗಿಗೆ ಕಂಗ್ ಬೋದಿರಿ ನೀವು. ನೀವು ಸರಿಯಾಗಿ ಮಾತಾಡ್ತೀರಿ ಬಿಡಿ, ಮಗಿಗೆ ಬೈಬೇಡಿ ನೀವು. ಬೈಯದ್ ಬೇಡ ಕಣವ, ನನ್ನಂಗೆ ಕಲಿಯೋ ನನ್ಕಂದ್ವೆ ಅಂತ ನಿನ್ನಂಗೆ ಕಲ್ಸು ಬುದ್ಧಿಯ. ಹೊಸಿ ಲಕ್ಷಣ ಕಲ್ತಿದ್ಯಾ ಬುದ್ಧಿಯ ನೀನು? ಹಂಗೆ ಕಲ್ಸ್ಬೇಕು ನಿನ್ನಂಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಾಚಿಕೆ ಮಾನ ಅಮರ್ವದಿ ಏನಾರು ಇದ್ದಿದ್ರೆ ನೀನು ಹಿಂಗಾಡ್ತಿದ್ದಿಲ್ಲ. ಈ ಯಾವ ಮಕ ಹೊತ್ಕ ಬಂದು ನಿಂತಿದ್ದಿ ನಮ್ಮ ಮುಂದ್ಗಡೆ? ನಾಚಿಕೆ ನಿನ್ ಜನ್ಮಕ್ಕೆ ಹೋದೋಳೆ ಇಲ್ಲಿ ತಿರ್ಗವರ ಆಗ ಹೇಳ್ಕೊಂಡು ನಾಚಿಕಿಲ್ದನೆ.
ಸರಿ ಆಯ್ತು, ಸುಮ್ಮನಿರತ್ತೆ. ಯಾಕೆ ಹಿಂಗ್ ಬೋದಿರಿ ಬಾಯಿ ಬಂದಂಗೆ? ಈಗ ಏನು ಆಗ್ಬಾರ್ದಾಯ್ತು ಅಂತವ ರೀ, ಸಂಸ್ಬಿಡ್ರಿ.
ಏಯ್ ಹೋಗು ಅಂತ ಹೇಳ್ತಾರೆ ನಿಮ್ಗೆ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಏನು ಮಾನ ಬರೋದಿಲ್ವ ನಿನಗೆ? ಎಷ್ಟು ಹೋಗುದ್ರುವೆ ಹೋಯ್ತಾರ ನೀನು. ನಿಂತು ಕಿತ್ಕೊಬೇಡ ನಮ್ಮ ಕಣ್ಣು ಮುಂಗಡೆ. ನಾನು ಹತ್ರ ಕೆಟ್ಟ ಬಡಿದೆ ನಾನು ನೋಡಿ ನೋಡಿ ರೋಸ್ ಹಿಡ್ದೋಗಿನಿ. ಹೊಡ್ದ ಅಂದ್ರೆ ಮಕ ಕಿತ್ತೋಗಂಗೆ ಕೊಟ್ಬಿಡ್ತೀನಿ ನಾನು. ಹೋಗು.
ಆಯ್ತು ಸುಮ್ಮನಿರ್ರಿ, ಹಿಂಗೆ ಬೈಬೇಡಿ ನೀವು. ಬೋದ್ರ ಸರ್ ಬಂದದ ಏನು ಬೋದ್ಬಿಟ್ರೆ ತಪ್ಪಾಗಿರೋದೆಲ್ಲ ಸರಿಯಾಗೋದದ. ಸುಮ್ಕಿರಿ ಆಯ್ತು, ಇನ್ಮೇಲೆ ಅನ್ಸರ್ಸ್ಕೊ ಹೋಯ್ತೀನಿ. ನಿಮ್ದು ಅಮ್ಮ ಅಂತೀನಿ ಅತ್ತೆ, ನಿಮ್ಮ ಕಾಲ್ ಕಟ್ಕೊತೀನಿ. ಒಂದ್ಸತಿ ಅವಕಾಶ ಮಾಡ್ಕೊಡಿ, ನಾನು ಇನ್ನೆಲ್ಲೂ ಹೋಯ್ಕಿಲ್ಲ.
ಹೋಗ್ಬೇಕು ಕಣವ ನೀನು, ಮಗ ಹೊತ್ಕೊಂಡು ಹೋಗ್ಬೇಕು. ನೋಡೋಗು ನಾನು ಆರ್ಗಿತಿ ಶ್ವಾಸೆಯ ಹೆಂಗ್ ಬಾಟ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಹೆಂಗಿದ್ದಳು ಅಂದ್ಬಿಟ್ಟು ಕೈ ಎತ್ ಮುಗಿಬೇಕು. ಹಂಗದೆ ಹೆಣ್ಣು. ನಿನಗೇನು ದಾಡಿ ರೋಗ ಬಂದಿರೋದು? ನಿನಗೇನು ಉಗುರು ಕಣ್ಣ ಮಣ್ಣಾಗ ರೀತಿ ಸಾಕಿವ್ ನಾನು ಇರ್ಸ್ಕೊಂಡೆ ಮದುವೆ ತಾವಿಂದನೂ ಏನು ಸೊಸೆಯ ಹೊಲ್ತ ಕಳಿಸ್ಬಾರ್ದು, ಅಲ್ಲಿ ಕಳಿಸ್ಬಾರ್ದು, ಇಲ್ಲಿ ಕಳಿಸ್ಬಾರ್ದು ಅಂತ ಚೆನ್ನಾಗಿ ಇರ್ಸ್ಕೊಂಡೆ. ಉಳಿಸ್ಕೊಂಡ ನೀನು? ಉಳಿಸ್ಕೊಂಡ ಹೇಳು. ನಿನ್ನೆ ಯೋಗ್ಯತೆಗೆ ಬೆಂಕಿ ಕವೋಣೆ ನಿಂತ್ಕಿಂತ್ಕೊಬೇಡ ನೀನು.
ನೋಡಿ, ನೀವೇನಾರು ಮನೆಯಿಂದ ಹಾಕಿದ್ರೆ ನಾನಂತೂ ಇರಕ್ಕಿಲ್ಲ. ನಾನು ಹೋಗಿ ಒಳಗೆ ಬಿಸಿ ಸತ್ತೋಗ್ಬಿಡ್ತೀನಿ ನಾನು.
ಸಾಯೋರ್ನ ಇಟ್ಕೊಳಕಿಲ್ಲ, ಹೇಳ್ಬಿಟ್ಟು ಸಾಯಕ್ಕಿಲ್ಲ ಸಾಯೋರು. ಗುಟ್ನಲ್ಲಿ ಹೋಗಿ ಮುಳಿಕತ್ತಾರೆ. ಹೋಗು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕಂದರು. ಓಹೋ, ಹೆಂಗಾರ್ತಾಳೆ ನೋಡಿ, ಹೆಂಗಾರ್ತಾಳೆ ಬಂದೋಳೆ ಇಲ್ಲಿ. ನಾಚಿಕೆ ಮಾನ ಮರ್ವದಿಲ್ದನೇ, ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ಬತ್ತಿತ್ತಿಲ್ಲ ನೀನು. ನಾನೇನೋ ಗೋಲಿ ತಕೋತಾಗಿ ಇನ್ನೇನು ಮಾಡೋದು ಅಂತ ನಾನಂದ್ರೆ ನಿಂದು ಇದ ಅತಿ ಅತಿ ಆಗತ್ತೆ ನೀನು. ನಿನ್ ಸಣ್ಣ ಎತ್ತಿ ಬಾಯಿ ಮುಣಾಕ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಹೊಸಿಯಾ ಡಿಸಡಿಯಾಗಿ ಬಾಳಕ್ ಕಲಿ ನೀನು. ಹೋಯ್ತಾರ ನೀನು. ಯಾವುದೇ ಕಾರಣಕ್ಕೂ ನಾವು ಇಸ್ಕೊಳಕ್ಕೂ ಇಲ್ಲ, ನಮ್ಮ ಮನೆ ಕೂಡಕ್ಕೂ ಇಲ್ಲ. ನೀನು ಇಷ್ಟೆಲ್ಲ ಮಾಡ್ಬಿಟ್ಟು ಇಷ್ಟು ಮಾನ ಮರೋದಿ ಕೊಟ್ಬಿಟ್ಟು ಹೋದಳ ನಿನ್ನ ಮನೆಯೊಳಗೆ ಕೂಡಕ ಬೇಕಾ ನಾವು? ನಡಿ ನಡಿ, ಬಾಯಿ ಮುಚ್ಕೊಂಡು ಹೋಯ್ತಾರ ನೀನು. ಎಲ್ಲರ ಆಟಗಳು ನೋಡಿ ನೀನು ಆಟ ಎಲ್ಲ ನೋಡಿ ನೋಡಿ ಸಾಕದಂಗ ಆಗದೆ. ಹೋಗು ಹೋಗು. ನಿನ್ನಿಂದವ ನಾನು ವಾರ್ಗಿತಿ ವಾರ್ಗಿತಿ ಮನೆಯವ್ರ ನಾನು ಇಷ್ಟೂರ ಮಾಡ್ಕೊಂಡವ್ರು ಎಲ್ಲರೂ. ಪಾಪ ಅಷ್ಟು ಚೆನ್ನಾಗಿರೋರ್ನ ಒಳ್ಳೆಯವ್ರನ್ನ ನಾನು ಇಷ್ಟೂರ ಮಾಡ್ಕೊಂಡೆ. ಈಗ ಹೆಂಗಿವಿ ಗೊತ್ತಾ ನಾವು? ನಿನ್ಗಿದ್ದದ ಯೋಗ್ಯತೆ ಯೋಗ್ಯತೆ ಇದ್ದದ ಹೇಳು. ಅಂಟಾಕಿ ಅಂಟಾಕಿ ಇಲ್ಲಿಂದ ಅಲ್ಕ ಅಲ್ಲಿಂದ ಇಲ್ಲಿಗೆ ಅಂಟಾಕಿ ಅಂಟಾಕಿ ನಮ್ಮ ನಮ್ಮ ಮಧ್ಯದಲ್ಲಿ ತಂದ್ಬಿಡ್ತಿದ್ದೆ ನೀನು. ಹೋಗು ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಿಗೆ ತಡ್ಕೊಂಡು ನಿಂತ್ಕೊಬೇಡ ಇಲ್ಲಿ ನೀನು ನನ್ನ ಕಣ್ಣು ಮುಂದ್ಗಡೆ. ನಾನು ಒಂಥರ ಕೆಟ್ಟ ಮುಡಿ ಆಗ್ಬಿಡ್ತೀನಿ ನನ್ನ ಮೇಲೆ. ಹೊಂಟೋಗು ಅಂದ್ರೆ ಹೊಂಟೋಗ್ತಾ ಇರ್ಬೇಕು ಅಷ್ಟೇ.
ಆಯ್ತು ಬಿಡಿ, ಬಾವಿಯ ಕೆರೆ ಏನು ನೋಡ್ಕೊತೀನಿ ನಾನು. ಇಲ್ದವ್ರೆ ನನಗೆ ಗಂಡನಿಗೆ ಬೇಕಾಗಿಲ್ಲ, ಅತ್ತೆಗೆ ಬೇಕಾಗಿಲ್ಲ ಅಂದಮೇಲೆ ನಾನು ಇದ್ದೇ ಪ್ರಯತ್ನ ಬಿಡಿ, ಏನಾರು ಮಾಡ್ಕೊಂಡು ಸತ್ತೋಯ್ತೀನಿ.
ಅಯ್ಯಯ್ಯ, ಸಾಯ್ತೀನಿ ಸಾಯ್ತೀನಿ, ಸಾಯೋಗು ಹಿಡ್ಕೊ ಕೂತಿದ್ದವ.
ಇಟ್ಕೊಂಡು ಕೂತಿದ್ದಾಳೆ. ನನ್ನ ಮನೆ ಮಾನ ಮರುವದಿ ಕಳೆದ್ಬಿಟ್ಟು ನನ್ನ ಮಗ ಸತ್ಯ ಹೋಗಿದ್ರು ತಾನೇ. 15 ದಿವಸಕ್ಕೆ ಹೆಂಗ್ಲೆ ಹೋಯ್ತಿದ್ದೆ ನೀನು? ನನ್ನ ಮಗ ನೀರಿಗೆ ಬಿದ್ದೆ 15 ದಿವಸ ಹಾಕ್ಮಿಲ್ಲ. ಆಗ ಹೋದವಳು ನೀನು ಬೇರೆ ಅನ್ಬಿಟ್ಟೆ. ನಿನ್ನ ನಾನು ಸೊಸೆ ಅನ್ಬಿಟ್ಟು ಇನ್ನೂ ಮನ್ಸಲ ಇದೆಯೇ ಅಂತ ಅನ್ಕೊಬಿಟ್ಟಿದ್ಯಾ? ಕನ್ಸು ಮನ್ಸಲು ಅನ್ಕೋಬೇಡ. ನನ್ನ ಮನೆ ಒಳಗೆ ನೀನು ಯಾವುದೇ ಕಾರಣಕ್ಕೂ ಸೇರ್ಸಕ್ಕಿಲ್ಲ ನಾನು. ನೀನು ನನ್ನ ಪಾಲಿಗೆ ನೆಗದು ಬಿದ್ದು ಹೋದೆ. ಹೋಗು ಹೋಗು, ಎಲ್ಲಾರು ಹೋಗಿ ಹಾಳು ಬಿದ್ದೋಗು. ಯಾವತ್ತು ನಿನ್ನ ಕಾಲೆತ್ ಕರ್ದು ನೀನು ನನ್ನ ಸೊಸಲ್ಲ, ನಾನು ನಿನ್ನ ಮತ್ತಲ್ಲ, ಗೊತ್ತಾಯ್ತಾ?
ಸರಿ ಬುಡಿ, ಆಯಿತು. ನಾನು ಇರ್ಬಾರ್ದು ಕತೆ, ಇಂಥ ಪಾಪಿ ಜನ್ಮ ಮಾಡಿಕೊಂಡು ಇರ್ಬಾರ್ದು. ನಿಜವಾಗ್ಲೂ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು. ಏನಿದ್ದೇನು ಪ್ರಯತ್ನ ನಮ್ಮಂತ ಇವರು ಇರ್ನೇ ಬೆಡ್ದು ಬಿಡಿ ಪಾಪಿಗಳು.
ಉಂಟ್ಬಿಡು ಉಂಟ್ಬಿಡು, ಒಳ್ಳೆ ಕೆಲಸ ಆಯಿತು. ನಿನ್ನ ನಾನು ಭಾಳ ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದೆ. ನೀನು ಇಷ್ಟೆಲ್ಲ ಮಿಕ್ಮಿರೋದ್ಮೇಲೆ ಅವನು ಚೈನ್ ಕತ್ಕೊಂಡಿಲ್ಲ ಅಂದ್ರೆ ಅಲ್ಲೇ ಇರುವ ಕತ್ಕೊಂಡಿರೋದು ಕಿಲುಗ್ ಬಂದಿದ್ದಿ. ಏನು ಅನ್ಕೊಬಿಟ್ಟಿದ್ದಿ ನನ್ನ? ನೀನು ಹೋಗ್ಬಿಟ್ಟು ಓಟ್ ಬಂದ್ರೆ ಸೇರ್ಸ್ಕೊಳಕ್ಕೆ ಮನೆಗೆ. ನಡಿ ನಡಿ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ಹೊಂಟ್ಬಿಡೋದೇ ಸರಿ ಕತೆ, ಹೋಯ್ತಾ ಇರೋ ನೀನು.
ಸರಿ ಬುಡಿ, ಆಯಿತು. ನಾನು ಇರಕ್ಕಿಲ್ಲ ಬಿಡಿ. ಮಗ ಬಡೆ ಹೋಗೋದ ನಾವು. ಬಾ, ಒಳೆಯ ಬಾವಿಯ ಬಿದ್ದು ಸಾಯದ ಬಾ ಆತಗೆ. ಇವರೇ ಇರ್ಲಿ ಬಾ, ಇವರೇ ಇವ್ರು ಎದೆ ಮೇಕಾಕೊಂಡು ಬುದ್ಧಿ ಮೇಕಾಕೊಂಡು ಇರ್ಲಂತೆ. ತಪ್ಪಾಯ್ತು ಅಂತ ಹೇಳ್ತೇನೆ ನಾನು. ತಪ್ಪು ಮಾಡಿದ್ರೆ ತಪ್ಪಾಯ್ತು ಅಂತ ಬೇಡ್ಕೊಂಡ್ರು ನನ್ನ ಮೇಲೆ ಕರುಣೆ ಇಲ್ದೋದ್ಮೇಲೆ ಇನ್ನೇನು ಪ್ರಯತ್ನ ಇಲ್ಲಿದ್ದಿ? ಬಡೆ ಮಗ.
ಏ ಪಾಪಿ ಮಾಡದೆ ಬಾ, ಹೋಗಿ ಒಳೆಯ ಬಾವಿ ಬೀಳದ. ಹಾಗೆ ಇವ್ರಿಗೆ ನೆಮ್ಮದಿ ಸಿಗ್ತದೆ ಕತೆ. ಅಜ್ಜಿ ಅಜ್ಜಿ, ನಾನು ಐಕಿಲ್ಲ, ಸಾಯಿಸ್ಬೇಡಿ ನನ್ನ, ನಾನು ಇಲ್ಲೇ ಇಟ್ಕಜ್ಜಿ ಅಜ್ಜಿ. ಅಲ್ಲ ಕಲೆ, ಮಗಿನ್ಯಾಗ ಬೀಳ್ಸಕ್ ಹೋದಿ ಬಾವಿಗೆ? ಬೀಳದಿರ್ ಹೋಗಿ ನೀನ್ ಬೀಳೋಗು. ಮಗ ಏನ್ ಮಾಡಿದದು? ತಪ್ಪು ಮಾಡಿದದ? ಹೋಗೋಗು, ಬಾಯಿ ಮುಚ್ಕೊಂಡು ಹೋಗಿ. ಬೀಳದಿರ್ ನೀನ್ ಬಿಸಾಯೋಗು. ನಿನ್ನೆ ಹಿಡ್ಕೊಳಕ್ ಬರಕಿಲ್ಲ ಕತೆ. ನಿನ್ನ ಹಿಂಗೆ ಹಿಂಗೆ ನಾಟಕ ಆಡ್ದಾಗ ಆಡ್ದಾಗ ನಾವು ನಿನ್ನ ಸಮಂಜಸ ಮಾಡ್ಕೊ ಬಂದ್ವಲ್ಲ, ಅದೇ ತಪ್ಪಾಗಿದ್ದು ಕತೆ. ಹೋಗು ಹೋಗು, ಅದು ಹೆಂಗೆ ಇಷ್ಟ ಬಂದಾಗ ಮಾಡ್ಕೋ ಹೋಗಿ. ಜಾಸ್ತಿ ಮಾತಾಡಬೇಡ ನೀನು. ಬಂದವಳೆ ಇಲ್ಲಿ. ಓಹೋ, ನಾಟಕ ಗಿಟ್ಕಗಳು ತೆಗಿಬೇಡ ನೀನು ಇಲ್ಲಿ. ನಿನ್ನ ನಾಟಕಗಳು, ನಿನ್ನ ಬಣ್ಣ ಆಟಗಳು ಇಲ್ಲಿ ನಡೆಯಕ್ಕಿಲ್ಲ ನಮ್ಮ ತಾವು, ತಿಳ್ಕೊಬಿಡು. ನಿನ್ನ ಆಟಕ್ಕೆ, ನಿನ್ನ ಬಣ್ಣ ನಾಟಕಕ್ಕೆ ಮರಳಾಗಿ ಸಾಕು. ಇಲ್ಲಿ ಗಂಟ ಅನ್ಭವಿಸಿದ್ದು ನಾವು.
ಬುಡಿ ಆಯ್ತು, ನಾನು ಇರೋದೇ ಬೇಡ. ಯಾರಿಗೂ ಬಾರವಾಗ ನಾನು ಇರೋದೇ ಬೇಡ, ಹೋಗಿ ಸಾಯ್ತೀನಿ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.